ಎಲ್ಲರಿಗೂ ನಮಸ್ಕಾರ. K F T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ ಕ್ರೆಡಿಟ್ ಕಾರ್ಡನ್ನು ಯಾವ ರೀತಿ ಬೇಗ ಬೇಗ ಕ್ಲಿಯರ್ ಮಾಡಬೇಕು ಸಾಲವನ್ನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ youtube ಚಾನಲ್ ಅಂತ K F E T YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದೈನಂದಿನ ಹಣಕಾಸಿನ ಮಾಹಿತಿನ ಈ ಒಂದು youtube ಚಾನಲಲ್ಲಿ ನಿಮಗೆ ಸಿಗಲಿದೆ. ಈ ಹಲವಾರು ಮಾಹಿತಿಗಳನ್ನು ನೀವು ಪಡ್ಕೊಳ್ಳೋದಕ್ಕೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಮತ್ತು ನಿಮ್ಮ ಅನಿಸಿಕೆಗಳ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸೋದ್ರಿಂದ ನಮಗೆ ನಿಮಗೆ ಒಂದು ರೀತಿಯಾದಂಥ ಬಾಂಧವ್ಯ ಉಂಟಾಗುತ್ತೆ. ಅದರ ಮೂಲಕ ಇನ್ನೂ ಹೆಚ್ಚಿನ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಸಾಧಾರಣವಾಗಿ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು ಅಥವಾ ಮೊದಲ ಬಾರಿ ಕೆಲಸಕ್ಕೆ ಸೇರಿದಂಥ ಯುವಕರಿಗೆ ಈ ಕ್ರೆಡಿಟ್ ಕಾರ್ಡನ್ನು ನೀವು ತಗೊಳ್ಳೋದಕ್ಕೆ ಮುಂಚೆ ಏನು ಪ್ಲ್ಯಾನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೀವು ಸರಿಸುಮಾರಾಗಿ ಆರು ತಿಂಗಳಿಗೆ ಬೇಕಾದಷ್ಟು ಎಮರ್ಜೆನ್ಸಿ ಫಂಡನ್ನ ಡೆವಲಪ್ ಮಾಡಬೇಕು. ಅಂದರೆ ಆರು ತಿಂಗಳಿಗೆ ಬೇಕಾದಂತಹ ಸಂಬಳ ಹಣ ಏನಿದೆ ಅದನ್ನು ಒಂದು savings ಅಕೌಂಟ್ನಲ್ಲಿ, ಹೈ ಇಂಟ್ರೆಸ್ಟ್ ಕೊಡುವಂಥ savings ಅಕೌಂಟಲ್ಲಿ ಈ ಎಮರ್ಜೆನ್ಸಿ ಫಂಡನ್ನು ನೀವು ಬಿಲ್ಡ್ ಮಾಡಿ. ಸೊ ಇದರ ಮೂಲಕ ಏನಂದರೆ ನಿಮಗೆ ಇಂಟ್ರೆಸ್ಟು ಅಧಿಕವಾಗಿ ಸಿಗ್ತಾ ಹೋಗುತ್ತೆ ಸೇವಿಂಗ್ಸಲ್ಲಿ ಇರೋದ್ರಿಂದ. ಈ ಆರು ತಿಂಗಳ ಬಳಿಕ ನಿಮಗೆ ಕ್ರೆಡಿಟ್ ಕಾರ್ಡಿಗೆ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಒಂದು ಈ ಹಣ ಸೇವಿಂಗ್ಸಿನ ಒಂದು ಪ್ರಕ್ರಿಯೆ ಮೂಲಕ ಕ್ರೆಡಿಟ್ ಕಾರ್ಡನ್ನು ನೀವು ತೊಗೊಂಡಿದ್ದ ಬಳಿಕ ಒಂದು ವೇಳೆ ನೀವು ಕ್ರೆಡಿಟ್ ಕಾರ್ಡ್ ಬಿಲ್ಸನ್ನು ಕಟ್ಟಲಿಕ್ಕೆ ಆಗಲಿಲ್ಲ ಅಥವಾ ನಿಮಗೆ ಆ ಸಮಯದಲ್ಲಿ ಹಣದ ಒಂದು ಅಭಾವ ಉಂಟಾಯಿತು ಅಂತಂದಾಗ ಈ ಎಮರ್ಜೆನ್ಸಿ ಫಂಡಿನ ಮೊರೆ ಹೋಗ್ಬೋದು. ನೆನಪಿಡಿ, ಇಂಪಲ್ಸಿವ್ ಬೈಯಿಂಗ್ಗೆ ಮುಂದಾಗಬೇಡಿ ಅನ್ನುವಂಥ ವಿಚಾರ. ಕ್ರೆಡಿಟ್ ಕಾರ್ಡ್ ಮೂಲಕ ಮೊದಲ ಬಾರಿಗೆ ನಿಮಗೆ ಕ್ರೆಡಿಟ್ ಕಾರ್ಡ್ ಸಿಕ್ತಂತೆ ಸಿಕ್ತ ಬಳಿಕ ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀರಾ, ಬೇರೆ ಬೇರೆ ರೀತಿಯಾಗಿ ಅದನ್ನು ಖರ್ಚೆಲ್ಲ ಮಾಡ್ತಾ ಹೋಗ್ತೀರಾ. ಆದರೆ ಆ ಡ್ಯೂ ಡೇಟ್ ಕಟ್ಟಬೇಕು ಅಥವಾ ಬಿಲ್ ಜನ್ರೇಟ್ ಆದ ಬಳಿಕ ಹಣವನ್ನು ನೀವು ಏನು ಡ್ಯೂ ಡೇಟ್ ಒಳಗಡೆ ಕಟ್ಟಬೇಕು ಅಂತ ಏನಿರುತ್ತೋ ಆ ನಿರ್ಬಂಧದಲ್ಲಿ ನೀವು ಸಿಲುಕೊಂಡಾಗ ನಿಮಗೆ ಮನವರಿಕೆ ಆಗುತ್ತೆ, ಅಯ್ಯೋ ನಾನು ವಿಪರೀತವಾಗಿ ಖರ್ಚು ಮಾಡಿದ್ದೀನಲ್ಲ ಅನ್ನುವಂಥ ವಿಚಾರ. ಆದ್ದರಿಂದ ಅದರಿಂದ ಹೊರಗೆ ಬರಬೇಕು ಅಂತಂದರೆ ಒಂದು ಏನು ಮಾಡಬೇಕು ಅಂದರೆ ನೀವು ನಿಮ್ಮ ಈ ಒಂದು ಎಮರ್ಜೆನ್ಸಿ ಫಂಡನ್ನು ಬ್ಯಾಕಪ್ ಆಗಿ ಇಟ್ಕೊಳ್ಳಿ. ಯಾಕೆಂದರೆ ಎಲ್ಲರೂ ಸ್ನೇಹಿತರು ಅಥವಾ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ ಸಾಲದಲ್ಲಿದ್ದಾಗ. ಸೊ ಅದರಿಂದ ಈ ಎಮರ್ಜೆನ್ಸಿ ಫಂಡ್ ಅನ್ನೋದು ನಿಮಗೆ ಒಂದು ರೀತಿ ಆಪದ್ ಬಾಂಧವ ಇದ್ದಂಗೆ, ಅವಸರಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಎರಡನೇ ವಿಷಯ ಏನು ಅಂದರೆ, ಈ ಇಂಪಲ್ಸ್ ಬೈಯಿಂಗ್ ಇರೋರು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಕ್ರೆಡಿಟ್ ಕಾರ್ಡ್ ತೊಗೊಳ್ಳದೇ ಇರೋದೇ ಉತ್ತಮ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟು ಖರ್ಚನ್ನು ನಿಯಂತ್ರಣ ಮಾಡಬೇಕು ಅಂತಂದ್ರೂ ಸಹ ಕೆಲವೊಂದು ಬಾರಿ ನಮಗೆ ಗೊತ್ತಿಲ್ಲದೇ ನಮ್ಮ ಸ್ನೇಹಿತರು, ನಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಟಿವ್ಸು ಯಾರೊಂದು ಯಾವುದೋ ಒಂದು ವಸ್ತುಗಳನ್ನು ಖರೀದಿ ಮಾಡಿದ್ದಾರೆ, ಫೋನು ಅಥವಾ ಲ್ಯಾಪ್ಟಾಪ್ ಏನೋ ತೊಗೊಂಡಿದ್ದಾರೆ ಅಂದಾಗ ನಮಗೆ ನಮಗೆ ಗೊತ್ತಿಲ್ಲದೇ ನಾವು ಅದನ್ನು ತೊಗೊಬೇಕು ಅಂತ ಹೇಳಿ ಹಪಹಪಿಸ್ತಾ ಇರ್ತೀವಿ. ಹಾಗೆ ನಮಗೆ ಗೊತ್ತಿಲ್ಲದೇ ನಮ್ಮ ಖರ್ಚೇನಿದೆ ಆದಾಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚನ್ನು ನಾವು ಮಾಡಿದಾಗ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂತೀವಿ ಅನ್ನುವಂಥ ವಿಚಾರ. ಆದ್ದರಿಂದ ಯಾರಿಗೆ ಈ ಒಂದು ಇಂಪಲ್ಸ್ ಬೈಯಿಂಗ್ನಲ್ಲಿ ಒಂದು ರೀತಿಯಾದಂಥ ಇಂಪಲ್ಸ್ ಬೈಯಿಂಗ್ನಲ್ಲಿ ಸಿಕ್ಕಾಕೊಂತೀರೋ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಈ ಕ್ರೆಡಿಟ್ ಕಾರ್ಡನ್ನು ತೊಗೊಳ್ಳದೇ ಇರೋದೇ ಉತ್ತಮ ಅನ್ನೋದು ನನ್ನೊಂದು ವೈಯಕ್ತಿಕ ಸಲಹೆ ಅಂತ ಹೇಳ್ಬೋದು.
ಅದೇ ನಂತರ ಅದರ ನಂತರ ಇನ್ನೊಂದು ವಿಷಯ ಏನು ಅಂದರೆ, ಕ್ರೆಡಿಟ್ ಕಾರ್ಡ್ ಬಿಲ್ಸನ್ನು ಯಾವುದೇ ಕಾರಣಕ್ಕೂ ಮಿನಿಮಮ್ ಡ್ಯೂನ ನೀವು ಕಟ್ಟಬೇಡಿ. ಕಂಪ್ಲೀಟಾಗಿ ಕ್ರೆಡಿಟ್ ಕಾರ್ಡ್ ಬಿಲ್ಲನ್ನು ನೀವು ಆಗಿಂದಾಗ ಕಟ್ತಾ ಬನ್ನಿ. ಇದರ ಮೂಲಕ ನಿಮ್ಮ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಕ್ರೆಡಿಟ್ ಯುಟಿಲೈಸೇಷನ್ನು ನೀವು ಕಮ್ಮಿ ಮಾಡೋದಕ್ಕೆ ಮುಂದಾಗಿ, ಹಾಗೆ ನೀವು ಒಂದು ರೀತಿ ರೆಸ್ಪಾನ್ಸಿಬಲ್ ಆಗಿ ಈ ಒಂದು ಸಾಲವನ್ನು ಆಗಾಗ ಕಟ್ತಾ ಬನ್ನಿ. ಅದರ ಮೂಲಕ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗೋದಷ್ಟೇ ಅಲ್ಲದೆ ಭವಿಷ್ಯದಲ್ಲಿ ನಿಮಗೊಂದು ರೀತಿ ಕಾರ್ ತೊಗೊಬೇಕು ಹೊಸದಾಗಿ ಅಂತಿದ್ದರೆ ಅಥವಾ ಮನೆ ಖರೀದಿ ಮಾಡಬೇಕು ಅಂತ ಇದ್ದೀರಾ ಅಂದರೆ ಈ ಲೋನ್ಗಳನ್ನು ಬ್ಯಾಂಕ್ಗಳು ಈಸಿಯಾಗಿ ಕೊಡೋದಕ್ಕೆ ಮುಂದಾಗುತ್ತೆ. ನಿಮ್ಮ ಕ್ರೆಡಿಟ್ ಸ್ಕೋರಿನ ಆಧಾರದ ಮೇಲೆ ನೀವು ಕಟ್ಟುನಿಟ್ಟಾಗಿ ನಿಮ್ಮ ಸಾಲವನ್ನು ಮರುಪಾವತಿ ಮಾಡ್ತಾ ಇದ್ದೀರಾ ಅನ್ನುವ ನಂಬಿಕೆ ಮೇಲೆ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ಬೇರೆ ಬೇರೆ ಹೊಸ ಬಗೆಯಾದಂಥ ಸಾಲಗಳು ಸಿಗುವಂಥ ಅವಕಾಶಗಳು ಸಿಗುತ್ತೆ ಅನ್ನುವಂಥ ವಿಚಾರ. ಇದು emergencyfund ಮತ್ತು ಕ್ರೆಡಿಟ್ ಕಾರ್ಡಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಅದರಿಂದ ಇಂಪಲ್ಸ್ ಬೈಯಿಂಗ್ ಇರೋರು ಹೇಗೆ ಇದರಿಂದ ಹೊರಗೆ ಬರಬೇಕು ಅನ್ನೋದನ್ನು ಗಮನಿಸೋದಾದರೆ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವಧಿನ ಇಟ್ಕೊಳ್ಳಿ. ಯಾವುದೇ ಒಂದು ವಸ್ತುನ ನೀವು ಆನ್ಲೈನಲ್ಲಿ ನೋಡ್ತಿದ್ದೀರಾ, ಶಾಪಿಂಗಲ್ಲಿ ನೋಡ್ತಾ ಇದ್ದೀರಾ ಅಂದಾಗ ಅದು ನಿಜವಾಗ್ಲೂ ನಿಮಗೆ ಬೇಕಾ ಬೇಡವಾ ಅನ್ನೋದಕ್ಕೆ ಒಂದು ದಿನ ಟೈಮ್ ಕೊಡಿ. ಮಾರನೇ ದಿನ ಅಂದರೆ ಇವತ್ತು ನೀವು ನೋಡಿರ್ತೀರಾ, ಮಾರನೇ ದಿವಸ ಹೋಗಿ ನೋಡ್ತೀರಾ, ಅದು ನಿಜವಾಗ್ಲೂ ನಿಮಗೆ ಬೇಕು ಅಂತಂದಾಗ, ನಿಮಗೆ ಅದು ಇನ್ನೂ ಆಸೆ ಹುಟ್ಟಿಸಿದೆ ಅಂತಂದಾಗ ಆ ಒಂದು ವಸ್ತುನ ನೀವು ಖರೀದಿ ಮಾಡಲಿ. ಮಾರನೇ ದಿನ ನಿಮಗೆ ಆ ವಸ್ತು ಮೇಲೆ ಆಸಕ್ತಿ ಇಲ್ಲ ಅಂತಂದರೆ ನೀವು ಅನಾವಶ್ಯಕವಾಗಿ ಖರ್ಚು ಮಾಡ್ತಿದ್ದೀರಾ ಅನ್ನೋ ಅಥವಾ ಮಾಡ್ತಿದ್ರಿ ಅನ್ನುವಂಥ ಮನವರಿಕೆ ನಿಮಗಾಗುತ್ತೆ. ಆದ್ದರಿಂದ ಇಂಪಲ್ಸ್ ಬೈಯಿಂಗ್ ಹ್ಯಾಬಿಟ್ ಇರೋರು ಈ ರೀತಿ ನಿಮಗೆ ತಕ್ಕಂತೆ ಆ ಒಂದು ವಸ್ತು ನಿಜವಾಗ್ಲೂ ಬೇಕಾ, ಅದರಿಂದ ಅವಶ್ಯಕತೆ ಏನಿದೆ ನನಗೆ, ಆ ವಸ್ತು ಪಡೆದ ಬಳಿಕ ನನಗೆ ಏನಾಗಲಿದೆ, ನನಗೆ ಸಂತೋಷ ಅದು ದೀರ್ಘಾವಧಿಯಲ್ಲಿ ಕೊಡುತ್ತಾ ವಸ್ತು, ಈ ರೀತಿಯಾದಂಥ ಪ್ರಶ್ನೆಗಳನ್ನು ನೀವು ಆ ಒಂದು ದಿನದ ಅವಧಿಯಲ್ಲಿ ನಿಮ್ಮೊಳಗೆ ಹಾಕೊಳ್ತಾ ಬರ್ರಿ. ಅದರ ನಂತರ ನೀವು ಆ ವಸ್ತು ಖರೀದಿ ಮಾಡಬೇಕಾ ಬೇಡವಾ ಅನ್ನುವಂಥ ಡಿಸಿಷನ್ಗೆ ಮುಂದಾಗ್ತೀರಾ ಅನ್ನುವಂಥ ವಿಚಾರ. ಹಾಗೆ ಇನ್ನೊಂದು ದೊಡ್ಡ ಒಂದು ಅಂಶ ಏನು ಅಂತಂದರೆ, ಕ್ರೆಡಿಟ್ ಕಾರ್ಡನ್ನು ಯಾವುದೇ ರೀತಿಯಾಗಿ ನೀವು ಬ್ಯಾಂಕಲ್ಲಿ ಹೋಗಿ, ಅಂದರೆ ಎ ಟಿ ಎಮ್ಮಲ್ಲಿ ಹೋಗಿ ಕ್ಯಾಶ್ ಆಗಿ ವಿತ್ಡ್ರಾ ಮಾಡಬೇಡಿ. ಹೆಚ್ಚಿನ ಪ್ರಮಾಣದಲ್ಲಿ ಪೆನಾಲ್ಟಿ ಮತ್ತು ಫೀಸ್ ಹಾಕಲಾಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಇನ್ನೊಂದೇನು ಅಂದರೆ, ಈ ಮಿನಿಮಮ್ ಡ್ಯೂನ ಕಟ್ಬಿಟ್ಟು ನಾನು ಆರಾಮಾಗಿರ್ತೀನಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿಯನ್ನು ಈ ಕ್ರೆಡಿಟ್ ಕಾರ್ಡ್ ಸಂಸ್ಥೆಗಳು, ಕಂಪನಿಗಳು ಹಾಕುತ್ತೆ ಅನ್ನುವಂಥ ವಿಚಾರ. ಆದ್ದರಿಂದ ಲಿಮಿಟಾಗಿ ಸ್ಪೆಂಡ್ ಮಾಡಿ, ಖರ್ಚನ್ನು ನಿಯಂತ್ರಣದಲ್ಲಿ ನಿಯಂತ್ರಣದಲ್ಲಿ ಇಡಿ. ಹೈ ಇಂಟ್ರೆಸ್ಟ್ savings ಅಕೌಂಟ್ನಲ್ಲಿ ನಿಮ್ಮ ಸಂಬಳದ ಹಣವನ್ನು ನೀವು ಪಾರ್ಕ್ ಮಾಡಿಡಿ, ಎಮರ್ಜೆನ್ಸಿ ಫಂಡನ್ನು ಬಿಲ್ಡ್ ಮಾಡಿಡಿ. ಆ ಎಮರ್ಜೆನ್ಸಿ ಫಂಡನ್ನು ನೀವು ಬಿಲ್ಡ್ ಮಾಡಿರೋದನ್ನು ಹಾಗೆ ಬಿಡಬೇಡಿ, ಅದನ್ನು ಒಂದು ಆರ್ ಡಿ ಅಕೌಂಟಾಗಿ ಓಪನ್ ಮಾಡ್ಕೊಳ್ಳಿ. ಅದೇ ಒಂದು ಬ್ಯಾಂಕಿನ ಮೂಲಕ ಒಂದು ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಆರ್ ಡಿಯಲ್ಲಿ ನೀವು ಡಿಡಕ್ಟ್ ಆಗ್ತಾ ಹೋದಂಗೂ savings ಬ್ಯಾಂಕಲ್ಲಿ ಇಟ್ಟಂಥ ಹಣ savings ಅಕೌಂಟಲ್ಲಿ ನಿಮಗೆ ಬಡ್ಡಿ ಸಿಗೋದಷ್ಟೇ ಅಲ್ಲದೆ ಆ ಆರ್ ಡಿ ಹಣಕ್ಕೂ ಸಹ ಒಂದು ಶೇಕಡವಾರು ಹೆಚ್ಚಿನ ಪ್ರಮಾಣದ ಒಂದು ಬಡ್ಡಿ ನಿಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. ಇದರ ಮೂಲಕ ನಿಮ್ಮ ಒಂದು ವೆಲ್ತ್ ಕ್ರಿಯೇಷನ್ನ ಒಂದು ಜರ್ನಿನ ಸ್ಟಾರ್ಟ್ ಮಾಡೋದಕ್ಕೆ ಇದೊಂದು ರೀತಿ ಭದ್ರ ಬುನಾದಿ ಆಗುತ್ತೆ ಅನ್ನುವಂಥ ವಿಷಯ. ಸೊ ನೆನಪಿಡಿ, ಇಪ್ಪತ್ತರಿಂದ ಮೂವತ್ತು ವಯಸ್ಸಿರುವಂತಹ ಯುವಕರು ಹೆಚ್ಚಿನ ಪ್ರಮಾಣದಲ್ಲಿ ನೀವು savings ಬಗ್ಗೆ ಆಸಕ್ತಿನ, ಒಲವನ್ನು ನೀಡಿ. savings ನಿಮಗೆ ಭದ್ರವಾಗಿದೆ ಅಂದಾಗಲೇ ಮುಂದಿನ ಹಂತದಲ್ಲಿ ನೀವು investing ಮಾಡೋದಕ್ಕೆ ಮುಂದಾಗ್ಬೋದು. ಆವಾಗ ನೀವು ಸ್ವಲ್ಪ ರಿಸ್ಕ್ ತೊಗೊಳೋದಕ್ಕೂ ಸಹ ಮುಂದಾಗ್ಬೋದು. ಈ ರಿಸ್ಕ್ ಮೂಲಕ ನೀವೇನಂದರೆ, ಒಂದು ವೇಳೆ ಆ ರಿಸ್ಕಲ್ಲಿ ನಿಮಗೆ ಲಾಸ್ ಆಯಿತು ಅಂದ್ರೂ ಸಹ savings ನಿಮಗೆ ಕೈ ಕೊಡುತ್ತೆ ಅಥವಾ ನಿಮಗೆ ಸಪೋರ್ಟ್ ಮಾಡುತ್ತೆ ಅನ್ನುವಂಥ ವಿಚಾರ. ಯಾರದೇ ಒಬ್ಬರ ನೆರಳಿ ನೆರಳಿನಲ್ಲಿ ಇರಬೇಡಿ, ಸಾಲವನ್ನು ಮಾಡಬೇಡಿ. ಸ್ನೇಹಿತರು ಮತ್ತು ಕುಟುಂಬದವರ ಹತ್ರ ಸಾಲವನ್ನು ಮಾಡಿಕೊಂಡು ಹೆಸರು ಅಥವಾ ನಿಮ್ಮದೇ ಆದಂತಹ ಒಂದು ವ್ಯಾಲ್ಯೂ ಏನಿದೆ ಅದನ್ನು, ನಿಮ್ಮ ವ್ಯಾಲ್ಯೂನ ನೀವೇ ಹಾಳು ಮಾಡ್ಕೊಬೇಡಿ ಅಂತ ಹೇಳ್ತಾ, ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ, ಹಣಕಾಸಿನ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ K F T Kannada YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ದೈನಂದಿನ ಅಪ್ಡೇಟ್ಸ್ಗಳನ್ನು ನೀವು ಆಗಾಗ ಪಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋಸನ್ನು ಮತ್ತು ಈ ಚಾನಲ್ ಬಗ್ಗೆ ಸಹ ನಿಮ್ಮ ಸ್ನೇಹಿತರಿಗೆ, ಫ್ಯಾಮಿಲಿಯವರಿಗೂ ಸಹ ಹೇಳಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.